ಜೊತೆಯಾಗಿ
ನಾನು ಸ್ಟೆಪ್ ಅಂತೂ ಹಾಕಲ್ಲ.
ಹಾಗೆ
DKDನಲ್ಲಿ ಕುಡಿತಾರ ಆ ಥರ ಎಲ್ಲ ಬೇಡ.
ಜೊತೆಯಾಗಿ
ಒಂದೇ ನಿಮಿಷ ಮೇಡಮ್, ಅದು ಯಾಕೋ ನನಗೆ ಸತ್ವ ಬರ್ತಾ ಇಲ್ಲ.
ಕಾರ್ಯಕ್ರಮ ಮಾಡ್ತಿದ್ರು, ನಮ್ಮನ್ನು ಯಾರು ಗುರುತು ಹಿಡಿತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ಕೇರಳ, ತಮಿಳ್ನಾಡಲ್ಲೆಲ್ಲ ನಾನು ಕಾರ್ಯಕ್ರಮ ಮಾಡಿದ್ದೀನಿ.
ಯಾರು ಮೊದಲು ಪ್ರಪೋಸ್ ಮಾಡಿದ್ದು?
ಇವರೇ ಮಾಡಿದ್ದು.
ಪ್ರೇಮ ಆಗಿ ಪ್ರೇಮದಿಂದ ಮದುವೆಯಾಗಿ ಅವರು ನಂಬರ್ ಕೊಡಲಿಲ್ಲ ನನಗೆ. ಅದ ನಗುವ ನಯನ ಮಧುರ ಮೌನ.
ನಗುವ ನಯನ ಮಧುರ ಮೌನ.
ನನ್ನ ಜೀವನದಲ್ಲಿ ಇವಳು ಸಿಕ್ಕಿದ್ದು ಒಂದು ದೊಡ್ಡ ಪವಾಡ. ಬಂದಾಗ ಸೂಕ್ತ.
ಫಸ್ಟು ಕೈ ಕೊಡಿ ನೀವು. ಅವರು ಸರ್ ನಮಸ್ಕಾರ.
ನಮಸ್ತೆ ಸರ್,
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ravi jenkar ಅಂತ ಹೇಳಿ.
ಏನು ಮಾಡ್ತಿದ್ದೀರಾ ಸರ್?
ನಾನು ಸಂಗೀತದಲ್ಲೇ ಇದ್ದೀನಿ. ನನ್ನದೇ ಆದ ಒಂದು ಟ್ರೂಫ್ನ ಇಟ್ಕೊಂಡಿದ್ದೀನಿ. 1996ರಲ್ಲಿ orchestra ನ ತಂಡ ಪ್ರಾರಂಭ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಸಂಗೀತನೇ ನನ್ನ ಎತ್ಕೊಂಡು ಹೋಗ್ತಾ ಇದೆ. ಸಂಗೀತದಲ್ಲೇ ಇದ್ದೀನಿ ಸರ್ ನಾನು.
ಹ್ಞೂ, ಸೂಪರ್ ಸರ್. sangeetha ಅಂತ ಹೇಳಿದ ತಕ್ಷಣ ತುಂಬ ಖುಷಿ ಆಯಿತು ಸರ್.
ಹೌದು,
ಎಷ್ಟು ವರ್ಷದಿಂದ ಹಾಡ್ತಾ ಇದ್ದೀರಾ ಸರ್?
ನಾನು 1996ರಲ್ಲಿ ನನ್ನ ಕಾಲೇಜು ಡೇಸ್ ಮುಗಿದ ತಕ್ಷಣ ಪ್ರಾರಂಭ ಮಾಡಿದ್ದು. ಅಲ್ಲಿಂದ ಪ್ರಾರಂಭ ಆಗಿದ್ದು 1996ರಿಂದನೂ ಸಂಗೀತದ ಈ ಫೀಲ್ಡಲ್ಲೇ ಇದ್ದೀನಿ, orchestra ಫೀಲ್ಡಲ್ಲಿದ್ದೀನಿ. ಒಂದಷ್ಟು ಜನರನ್ನು ರಂಜಿಸಬೇಕು, ಯಾಕೆಂದರೆ ಇವತ್ತು ಮನುಷ್ಯನಿಗೆ ನೋವನ್ನು ಮರೆಸೋದು sangeetha. ಆ ನೋವು ಮರೆಸೋ ಸಂಗೀತವನ್ನು ನಮಗೆ ಎಷ್ಟೇ ನೋವಿದ್ರೂ ಅದನ್ನು ತೋರಿಸ್ಕೊಳ್ದೇನೆ ಜನರನ್ನು ರಂಜಿಸ್ಬೇಕು ಅನ್ನೋದು ನನ್ನ ಆಸೆ. ಅದು ನಿರಂತರವಾಗಿ ತಾಯಿ ಸರಸ್ವತಿಯಿಂದ ನಡ್ಕೊಂಬರ್ತಾ ಇದೆ ಇಷ್ಟೇ.
ಖಂಡಿತ ಸರ್, ಮ್ಯೂಸಿಕ್ ಅಂದರೆ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡುತ್ತೆ.
ಹೌದು,
ಸೊ ಒಳ್ಳೆ ಕ್ಷೇತ್ರದಲ್ಲಿದ್ದೀರಾ. ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು ಫಸ್ಟು ಬಂದು ಒಂದು STDಲಿ ನನ್ನದೇ ಆದ ಒಂದು STD ಕೆಲಸ ಮಾಡ್ತಾಯಿದ್ದೆ ನಾನು. ಅದಾದಮೇಲೆ ಒಂದು ಒಳ್ಳೆ ರೆಸಾರ್ಟಲ್ಲಿ ಹಾಡೋದಕ್ಕೆ ಅವಕಾಶ ಸಿಕ್ತು. ಅಲ್ಲಿಂದ ಏನು ಇಲ್ದೋದವ್ರಿಗೊಂದು ಪ್ಲಾಟ್ಫಾರ್ಮ್ ಸಿಕ್ಕಿದಾಗ ಒಂಥರ ಏನೋ ಖುಷಿ ಆಗುತ್ತೆ, ಪರಂಪರಾ ಅಂತ ಗೊತ್ತಿರಬೇಕು. ಅಲ್ಲಿ ನನಗೆ ಹಾಡೋ ಅವಕಾಶ ಸಿಕ್ತು. ಅಲ್ಲಿಂದ ಮತ್ತೆ ನಾನು ನನ್ನದೇ ಆದ ಒಂದು ಟ್ರೂಫ್ನ ಮಾಡಿಕೊಂಡೆ. ಟ್ರೂಫ್ ಮಾಡಿಕೊಂಡು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಜನರು ಅಷ್ಟೇ ನನ್ನನ್ನು ತುಂಬ ಪ್ರೀತಿಯಿಂದ ಆದರಿಸಿ ನನ್ನ ವಾಯ್ಸ್ನ ಇಷ್ಟಪಟ್ಟರು. ಅದು ಎಲ್ಲ ನಮಗೊಂಥರ ಖುಷಿ ಕೊಡ್ತು. ಜನ ಹಾಡಲ್ಲಿ ಏನೋ ಒಂದು ಖುಷಿ ಇದೆ, ನಮ್ಮ ನೋವುಗಳು ಏನೇ ಇದ್ರೂ ಆ ಜನರನ್ನು ರಂಜಿಸ್ಬೋದು ಅನ್ನೋದು ಅಲ್ಲಿಂದ ಗೊತ್ತಾಯಿತು ನನಗೆ. ಹಾಗಾಗಿ ನಾನು ಹಾಡಿನ ಬಗ್ಗೆ ನಿರಂತರವಾಗಿ ಹಾಡಲೇ, ಇವಾಗ ಯಾವುದೂ ಕೆಲಸ ಮಾಡ್ತಾಯಿಲ್ಲ, ಹಾಡಲ್ಲೇ ತುಂಬ ತೊಡಗಿಸ್ಕೊಂಡಿದ್ದೀನಿ. ಒಂದಷ್ಟು ಜನರ ಪ್ರೀತಿನ ಸಂಪಾದನೆ ಮಾಡಿದ್ದೀನಿ.
ತುಂಬ ಖುಷಿ ಆಯಿತು ಸರ್. ಸೊ ನೀವು ಸಂಗೀತಗಾರರು ಅಂತ ಹೇಳಿದ್ರಿ. ಸೊ ಸಂಗೀತಗಾರರನ್ನ ಸುಮ್ಮನೆ ಮಾತಾಡ್ಸಿದ್ರೆ ಅರ್ಥ ಇರಲ್ಲ. ಸೊ ನಿಮ್ಮ ವಾಯ್ಸಲ್ಲಿ ಒಂದು ಹಾಡು ಬರೋದಾದರೆ ಸರ್.
ನನಗೆ ತುಂಬ ಇಷ್ಟ ನನ್ನ ಆರಾಧ್ಯ ದೈವ KJ Yesudas ಗುರುಗಳು. ಅವರ ಒಂದು ಗೀತೆ ನಿಮಗೋಸ್ಕರ ಭಕ್ತಿಗೀತೆ ಹಾಡ್ತೀನಿ ನಾನು ಅವ್ರಿಗೋಸ್ಕರ.
ಖಂಡಿತ ಸರ್.
ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ, ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ, ಎಂದಿಗೂ ಒಂದೇ ಶ್ರೀಮಣಿಕಂಠ, ನೀನೆಂದಿಗೂ ಒಂದೇ ಶ್ರೀಮಣಿಕಂಠ, ಅದಾ ನಂಬಿ ಭಕ್ತ ಬಂದಾಗ ಸೂಕ್ತ, ಅದಾ ನಂಬಿ ಭಕ್ತ ಬಂದಾಗ ಸೂಕ್ತ, ಕಾರುಣ್ಯ ತೋರಿಸುವೆ ಕಾರುಣ್ಯ ಮೂರ್ತಿ, ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ. ಇದು ಅಯ್ಯಪ್ಪ ಸ್ವಾಮಿ ಸಾಂಗು.
ಅಥವಾ ಹಾಂ ಹಾಂ ಹಾಂ
ನನಗೆ ಯಾಕೆ ತುಂಬ ಇಷ್ಟಪಡೋ ದೇವರು ಅಯ್ಯಪ್ಪ ಸ್ವಾಮಿ ಸಾಂಗು. ಫಿಲಮ್ ಹಾಡು ನಾವು ಜೊತೆಯಲ್ಲಿ ಹಾಡ್ತೀವಿ.
ಬನ್ನಿ ಮೇಡಮ್.
ನನಗೆ ಜೀವನದಲ್ಲಿ ತುಂಬ ಹೆಣ್ಣು ಅಂದ ತಕ್ಷಣ ದೇವರು ಅನ್ನೋ ಭಾವನೆ ಇರುತ್ತೆ. ಆದರೆ ನನ್ನ ಜೀವನದಲ್ಲಿ ಇವಳು ಸಿಕ್ಕಿದ್ದು ಒಂದು ದೊಡ್ಡ ಪವಾಡ. ಯಾಕೆ ಅಂತಂದರೆ ಇವಳಿಲ್ಲ ಅಂದ್ರೆ ಇವತ್ತು ನಾನು ಇರ್ತಿರ್ಲಿಲ್ಲ. ಹಾಗಾಗಿ ನನ್ನ ಸಂಗೀತಕ್ಕೆ ಮೈನ್ ಸ್ಫೂರ್ತಿ ಇವಳೇ ನನಗೆ. ಇವಳು ನನ್ನ ಹೆಂಡತಿ. ಇವಳಿಲ್ಲ ಅಂದ್ರೆ ಇವತ್ತು ನಾನು ಇರ್ತಿರ್ಲಿಲ್ಲ, ಸಂಗೀತನೂ ಇರ್ತಿರ್ಲಿಲ್ಲ. ಒಂಥರ ನಾನೇ ಎಲ್ಲೋ ಒಂಥರ ಬೇರೆ ಆದಂಗೆ ಆಗ್ಬಿಡ್ತಿದ್ವಿ. ಆದರೆ ಇವಳು ಬಂದಮೇಲಂತೂ ನನ್ನ ಜೀವನದಲ್ಲಿ ಸಂಗೀತದಲ್ಲಿ ಇನ್ನೊಂದಷ್ಟು, ಯಾಕೆಂದರೆ ಜೊತೇಲಿ ಹೆಂಡತಿ ಆದವಳು ಅಡುಗೆ ಮಾಡೋಕ್ಕೆ ಮಾತ್ರ ಇದಕ್ಕೆ ಮಾತ್ರ ಸೀಮಿತವಾಗಿರ್ತಾಳೆ. ಆದರೆ ಇವಳು ನನಗೆ ಸಂಗೀತ ಕ್ಷೇತ್ರದಲ್ಲೂ ಪ್ರತಿಯೊಂದರಲ್ಲೂ ನನಗೆ ಸಾಥ್ ಕೊಡ್ತಾ ಬರ್ತಿದ್ದಾಳೆ. ಹಾಗಾಗಿ ಶಾಂತಲಾ ಅಂತ ಈಗ ಇಬ್ಬರು ನಾವು ಜೊತೇಲಿ ಹಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ.
ಹ್ಞೂ
ಹಾಗಾಗಿ ನಮ್ಮ ಒಂದು ಇಷ್ಟವಾದಂಥ ಹಾಡು, ಒಂದು ಒಳ್ಳೆ ಹಾಡನ್ನು ನಿಮಗೋಸ್ಕರ ಹಾಡ್ತಾ ಇದ್ದೀವಿ.
ಹ್ಞೂ ಮೇಡಮ್, ಫಸ್ಟು ಕೈ ಕೊಡಿ. ನೀವು ಅವರು ಹಸ್ಬೆಂಡು, ನೀವು ವೈಫ್ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾನೇನೋ ಅಕ್ಕಪಕ್ಕ ಮನೆಯವರು ಅಂತ ಅನ್ಕೊಂಡಿದ್ದೆ. ಖುಷಿ ಆಯಿತು. ಒಳ್ಳೆ ಜೋಡಿ, ಒಳ್ಳೇದಾಯ್ತು. ಇಬ್ಬರು ಸಿಂಗರ್ಸ್ ಇರೋದ್ರಿಂದ ಸೂಪರ್ ಸೂಪರ್ ಕಪಲ್. ನೋಡಿ, ಒಳ್ಳೆಯ ಅದಕ್ಕೆ ಹೇಳೋದು, ಮನೆಯಿಂದ ಆಚೆ ಬರ್ಬೇಕು ನಾವು ಯಾವತ್ತು.
ಹೌದು,
ಹೌದು
ಮನೆಯಿಂದ ಆಚೆ ಬಂದರೆ ಮಾತ್ರ ಇವಾಗ ಹೊಸ ಹೊಸ
ಪ್ರಪಂಚ ಏನು ಅಂತ ಗೊತ್ತಾಗತ್ತೆ.
ಹೌದು ಹೌದು.
ಜನಗಳು ಸಿಗ್ತಾರೆ ಪ್ರಪಂಚದ. ಈಗೇನು ನಾವು ಯಾವಾಗಲೂ ಮನೆ ಹತ್ರ ಇದ್ರೆ ಏನು ಗೊತ್ತಾ ಮೇಡಮ್, ಅದೇ ಅಕ್ಕಪಕ್ಕ ಮನೆ ಜನಗಳು.
ಹ್ಞೂ
ಅದನ್ನೇ ನೋಡ್ತಾ ಇರ್ತೀವೋ,
ಹೌದು
ನಾವು ಒಂದು ಮೆಟ್ಲು ಹತ್ತಿದ್ರೆ ಅವ್ರಿಗೆ ಕಣ್ಣು ಕೆಂಪಾಗ್ಬಿಡುತ್ತೆ.
ಅದನ್ನೇ ಹೌದು ಹೌದು,
ಹೌದು.
ನಾವು ಮನೆಯಿಂದ ಆಚೆ ಬಂದರೆ ಹೊಸ ಜನಗಳು ನೋಡಿ.
ನಿಜ.
ನನಗೆ ಏನಂದರೆ ನನಗೆ ಕಲೆ ಅಂದರೆ ಭಾಳ ಇಷ್ಟ, ಆಯಿತಾ?
ಹ್ಞೂ.
ಸೊ ಈಗ ನೀವು ಇಬ್ಬರು ಒಳ್ಳೆ
ಅಯ್ಯೋ, ಇಲ್ಲಿ ಬಂದಮೇಲೆ ನೀವು ಸಿಕ್ಕಿದ್ರಲ್ಲ, ಅದು ನಮ್ಮ ಪುಣ್ಯ.
ಅಲ್ಲ, ಒಳ್ಳೆ ಒಂದು.
ಅಲ್ಲ, ಆ್ಯಕ್ಚುಲಿ ಬರೋರೇ ಎಲ್ಲ ನಾವು ಇಲ್ಲಿಗೆ.
ಹ್ಞೂ ಹ್ಞೂ
ಅವ್ರು ಎಷ್ಟು ಹಿಂಸೆ ಮಾಡ್ತಿದ್ರು ಅಂದರೆ, ಬನ್ನಿ ಸಾರ್ ಬನ್ನಿ ಸಾರ್, ನಿಮ್ಮ ಹಾಡು ಕೇಳಬೇಕಂತ.
5-6 ಪ್ರೋಗ್ರಾಮ್ಗೆ ಕರೆದ್ರು ಬರೋಕ್ಕಾಗಲಿಲ್ಲ.
ಹ್ಞೂ
ಅಂದರೆ ಸರ್, ನಮ್ಮ ಪರಿಸ್ಥಿತಿಗಳು ಹೆಂಗೆ ಅಂತಂದರೆ
ನಮಗೆ ಒಂಥರ ಬೇಜಾರಾಯ್ತು ಅವತ್ತು.
ಹ್ಞೂ ಹ್ಞೂ
ನೋಡಿ, ಇವತ್ತೆಲ್ಲ ನನ್ನ ಮಗನ ಮೇಲೆ ಹೊರೆ ಹಾಕ್ಬಿಟ್ಟು ಬಂದಿದ್ದೀವಿ ನಾವಲ್ಲಿ.
ಇಲ್ಲ ಸರ್, ಅದು ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಸರಿ you have to take the risk sometimes ಅಲ್ವಾ?
ಹ್ಞೂ ಹೌದು. ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ರಿಸ್ಕ್ ತೊಗೊಂಡಷ್ಟು ನಮ್ಗೆ ಯಶಸ್ಸು ಜಾಸ್ತಿ ಬರುತ್ತೆ.
ಹೌದು, ಅದಕ್ಕೋಸ್ಕರನೇ ಈಗ ಇದಕ್ಕೆ ಮೀಸಲಾಗ್ಬಿಟ್ಟಿದ್ದೀವಿ.
ಹೌದು, ಓಕೆ ಸರ್, ಶುರು ಮಾಡಿ ಸರ್.
ಹಾಡು. ಹ್ಞೂ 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 ಹ್ಞೂ
ಕಾಲ್ ಮಾಡ್ತಾಯಿದ್ದಾರೆ ಮೇಡಮ್ ಅನ್ಸುತ್ತೆ.
ನೀವು ಶುರು ಮಾಡಿ.
ಅದೇ ನನ್ನ ಸ್ಟಾರ್ಟಿಂಗ್ ತಗೋಬೇಕು.
ಒಂದೇ ನಿಮಿಷ ಸರ್.
ನನ್ನ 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 ನಾನ ನನ್ನ ನನ್ನ ನನ್ನ
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇದೆ ಮಾತೇಕೆ.
ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ. ನಗುವ ನಯನ ಮಧುರ ಮೌನ
ಮಿಡಿವ
ಹೃದಯ ಇದೆ ಮಾತೇಕೆ.
ಹೊಸ ಭಾಷೆ ಇದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ. ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು. ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು.
ಗೆಳೆಯ ಬಂದ್ರೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇದೆ ಮಾತೇಕೆ.
ಅದ್ಭುತ ಸರ್, ತುಂಬ ಚೆನ್ನಾಗಿ ಹೇಳಿದ್ರು ಇಬ್ಬರು.
Thank you, thank you sir.
ನಿಮ್ಮದು ವಾಯ್ಸು ನಾನು ಅವಾಗ ಹೇಳಿದ್ನಲ್ಲ ಸೂಪರ್ ಇದೆ ಅಂತ, ಮೇಡಮ್ದು ಸಖತ್ತಾಗೇ ಇದೆ.
ಇಲ್ಲ, ದೇವರೇ ನಮ್ಮನ್ನು ಜೋಡಿ ಮಾಡಿರೋದು ಅಂದ್ಕೊಂಡಿದ್ದೀವಿ ನಾವು.
ಇಲ್ಲ, ಖಂಡಿತ ಅದೇ ಹೇಳೋದು, ಹೇಳ್ತಾರಲ್ಲ ಏನಂತಾರೆ, ನಮ್ಮ ಮದುವೆ ಎಲ್ಲ ಭೂಮಿ ಮೇಲೆ ನಿರ್ಧಾರ ಆಗಲ್ಲ, ಎಲ್ಲ ದೇವರೇ ಮಾಡಿ ಕಳಿಸಿರ್ತಾನೆ.
ಹೌದು ಹೌದು, ಹೌದು.
ನಿಮ್ದು ಮದುವೆ ಹೆಂಗಾಯ್ತು? ಲೈಫ್ ಸ್ಟೋರಿ ಏನಾದರೂ ಹೇಳೋದಾದರೆ ಸರ್?
ಲೈಫ್ ಸ್ಟೋರಿ ಏನಿಲ್ಲ ಸರ್, ಇವಳು ಹಾಡು ಇನ್ನೊಂದು ಕಡೆ ಹಾಡ್ತಾ ಇದ್ಲು. ಆವಾಗ ನಂಗೆ ತುಂಬ ಇಷ್ಟ ಆಗಿತ್ತು. ಇವಳ ನಂಬರು ಇರಲಿಲ್ಲ ನನ್ನ ಹತ್ರ. ಆವಾಗ ಯಾರೋ ಒಬ್ರು ಕನೆಕ್ಟ್ ಮಾಡಿದೆ, ಅವರು ಕನೆಕ್ಟ್ ಮಾಡೋರು ಕಾರ್ಯಕ್ರಮಕ್ಕೆ ಕರೀಕಂತ ಫೋನ್ ಮಾಡಿದ್ದು. ಆದರೆ ಏನಾಯಿತು, ಅವರು ನಂಬರ್ ಕೊಡಲಿಲ್ಲ ನನಗೆ. ಅದಾದಮೇಲೆ ನಾನು ಇವ್ ಫೇಸ್ಬುಕ್ಕಲ್ಲಿ ಪರಿಚಯ ಆಯಿತು, ಹಂಗೆ ನಂಬರ್ ಕನೆಕ್ಟ್ ಆಯಿತು. ಹಾಗಾಗಿ ಅಲ್ಲಿಂದ ಪ್ರೇಮ ಆಗಿ, ಪ್ರೇಮದಿಂದ ಮದುವೆ ಆಗಿ ಈ ಹಂತಕ್ಕೆ ಬಂದು ನಿಂತಿದ್ದೀವಿ.
ಇವು ನಿಮ್ಮದು ಲವ್ ಮ್ಯಾರೇಜ್ ಅಂತ ಆಯಿತು. ಒಳ್ಳೇದಾಯಿತು ಸರ್. ಇಬ್ಬರು ಒಳ್ಳೆ ಗಾಯಕರು. ಸೊ ಗಾಯಕರು ಗಾಯಕರು ಸೇರಿದ್ರೆ ಅದ್ಭುತ ಗಾಯನ ಆಗುತ್ತೆ. ಖುಷಿ ಆಯಿತು.
ಇಲ್ಲ ಸರ್, ನಮ್ದೊಂದು ಆಸೆ ಏನಂತಂದರೆ, ಒಬ್ಬ ವ್ಯಕ್ತಿ ಯಾವುದೇ ಸಿಂಗರ್ಸ್ ಆದ್ರೂ ಮೈಕ್ ಹಿಡಿದ್ರೆ ಮೈಕಿಗೆ ಜೀವ ತುಂಬಬೇಕು, ಇಲ್ಲಾಂದರೆ ಸುಮ್ಮನೆ ದುಡ್ಬೇಕು. ಇದು ನಾವು ಕಲ್ತಿದ್ದು. ಯಾಕೆ ನಾವಿಬ್ಬರು ಮನೇಲಿದ್ರೂ ಪ್ರಾಕ್ಟೀಸ್ ಏನು ತುಂಬ ಮಾಡೋಕ್ಕೋಗಲ್ಲ. ನಾವು ಟ್ರ್ಯಾಕ್ ಮಾಡೋವಾಗಲೇ ಏನು ಮಾಡ್ತೀವಿ, ಸ್ವಲ್ಪ ಅಲ್ಲಿ ಅಭ್ಯಾಸ ಮಾಡ್ಕೊಳ್ತೀವಿ. ಅಭ್ಯಾಸ ಮಾಡಾದ್ಮೇಲೆ ಎಲ್ಲರೂ ತಪ್ತೀವ ಏನು ಅಂತ ಅದನ್ನು ಹಾಡುಗಳನ್ನ ತುಂಬ ಕೇಳ್ತೀವಿ. ಒರಿಜಿನಲ್ ಹಾಡುಗಳನ್ನ ಎಷ್ಟು ಕೇಳಿದ್ರು ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ.
ಒಳ್ಳೇದು.
ಹಂಗೆ ಕೇಳಿದಾಗಲ ನಮ್ಗೇನಾಗುತ್ತೆ, ಅದು ಸುರಸಲಿತವಾಗಿ ನಾವು ಹಾಡುಗಳನ್ನ ಹಾಡೋಕ್ಕೆ ಒಂದು ಸಹಕಾರ ಆಗುತ್ತೆ. ಇಷ್ಟು.
ಮೇಡಮ್ ನೀವು ಹೇಳಿ ಮೇಡಮ್, ಇದು ಸೈಲೆಂಟ್ ಆಗಿದ್ದಾರೆ, ಬರೀ ಹಾಡ್ತಾ ಇದ್ದಾರೆ ಅಷ್ಟೇ. ಏನಾದರೂ ನಿಮ್ಮ ಯಜಮಾನರ ಬಗ್ಗೆ ಹೇಳೋದಾದರೆ ಏನು ಹೇಳಬಹುದು?
ಅವ್ರ ಬಗ್ಗೆ ಹೇಳೋದು ಅಂದರೆ ನನಗೆ ಹೆಮ್ಮೆ ಇದೆ. ಒಂದೇನೆಂದರೆ ಅವರು ಕೆಲವೊಂದು ಸಲ ಕೆಲವೊಬ್ಬರಿಗೆ ಒಂದು ಇದನ್ನು ಹೇಳ್ತಾರೆ, ನೀವು ಹಿಂಗೆ ಹಾಡಬೇಡಿ, ಹಂಗೆ ಹಾಡಬೇಡಿ, ಈ ಥರ ಹಾಡಬೇಕು ಅಂತ. ನನ್ನ ಒಂದು ಅನಿಸಿಕೆ ಏನಂದರೆ, ಅವರು ತಪ್ಪು ಅಂತ ಕಂಡುಹಿಡಿದು ಹೇಳಲ್ಲ. ಬಟ್ ಏನಂದರೆ ಒಂದು ರೀತಿಯಲ್ಲಿ ನಾವು ಕಲ್ತಿರೋ ವಿದ್ಯೆ ಇನ್ನೊಬ್ಬರು ಹೇಳೋವಾಗ ಅವರು ತಪ್ಪು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಭಾವನೆಯಿಂದ ಹೇಳ್ತಾರೆ. ಬಟ್ ಅವ್ರೇನು ಅನ್ಕೊತಾರೆ, ಓ ಇವ್ರು ನಮ್ಮನ್ನ ಡಾಮಿನೇಟ್ ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ. That is wrong, totally wrong. ಒಂದು ವಿದ್ಯೆ ಅನ್ನೋದು ಕಲಿಯೋವಾಗ ನಾವು ಪರ್ಫೆಕ್ಟಾಗಿ ಕಲಿಬೇಕು. ಅದು ನನ್ನ ಒಂದು ಫಿಲಾಸಫಿ.
ಖಂಡಿತ
ಬೇರೆಯವರು ಯಾವ ರೀತಿ ಅನ್ಕೋತಾರೆ ನನಗೆ ಗೊತ್ತಿಲ್ಲ, ಇದು ನನ್ನ ಫಿಲಾಸಫಿ ಅದು. ಸೊ ನಾವು ಏನೇ ಒಂದು ಕಲ್ತ್ರೂ ಅದು 100% ಕರೆಕ್ಟಾಗಿರಬೇಕು. ಆ ಥರ ಇವರು ಸಾಕಷ್ಟು ಜನಕ್ಕೆ ಹೇಳಿದ್ದಾರೆ ಸಿಂಗರ್ಸ್ಗೆ. ನೆನ್ನೆನೂ ಒಂದು ಇನ್ಸಿಡೆಂಟ್ ಆಯಿತು, ವಾಟ್ಸಪ್ಪಲ್ಲಿ ಅವ್ರು ಗಲಾಟೆನೂ ಮಾಡಿದ್ರು, ನಾನು ಅವ್ರನ್ನ ಬ್ಲಾಕು ಮಾಡಿದ್ದೀನಿ. ಸರಿ ಆಯ್ತಪ್ಪ, ನೀವು ಹೆಂಗಾರ ಹಾಡ್ಕೊಳ್ಳಿ ಅಂತಲೂ ಬಿಟ್ಬಿಟ್ಟಿದ್ದೀನಿ. ಸೊ ಇವ್ರಿಗೆ ಅದನ್ನೇ ನಾನು ಹೇಳೋದು ಸಾವಿರ ಸಲ, ಹೋಗಲಿ ಬಿಟ್ಬಿಡಿ, ಅವ್ರು ಹೆಂಗೆ ಆಡ್ತಾರೆ. ಆದರೆ ಇವ್ರು ಅದನ್ನು ಅಗ್ರಿ ಮಾಡಲ್ಲ. ಅವ್ರು ತಪ್ಪು ಹೇಳ್ತಾ ಇದ್ರು ನಾವು ಹೆಂಗೆ ನೋಡ್ಕೊಂಡಿರೋಕ್ಕಾಗುತ್ತೆ ಸುಮ್ಮನೆ ಅಂತ ಕೇಳ್ತಾರೆ. ಬಟ್ ಅವರ ಒಂದು ಮನಸ್ತತ್ವ ಹೆಂಗಿರುತ್ತೆ ಅಂತ ನಮಗೂ ಗೊತ್ತಿರಲ್ಲ, ನಾವು ಹೆಂಗೆ ಹೇಳ್ತಾ ಇದ್ದೀವಿ ಅಂತ ಅವರು ಇದನ್ನ ಅನಲೈಸ್ ಮಾಡಲ್ಲ. ಹಾಗಾಗಿ ಇದೊಂಥರ ಒಂಥರ ಬೇಜಾರು.
sangeetha ಏನು ಗೊತ್ತಾ ಸರ್, ತಪ್ಪು ಮಾಡಿದ್ದನ್ನು ಹೇಳಬೇಕು, ಇಲ್ಲಾಂದ್ರೆ ಅವ್ರು ತಪ್ಪು ಮಾಡ್ಕೊಂಡೇ ಹೋಗ್ತಿರ್ತಾರೆ. ಆದಾಗ ತಿದ್ಕೊಳ್ಳೋರು ಯಾರೂ ಇಲ್ಲ.
ಖಂಡಿತ.
ಇವತ್ತು ಅದು ಆಗ್ಬಿಟ್ಟಿದೆ ತುಂಬ ಕಡೆ, ನಾವು ನೋಡ್ತಿರ್ತೀವಿ. ಬಟ್ ಅವ್ರಿಗೆ ಹೇಳ್ದಾಗ ಏನನ್ಸುತ್ತೆ, ನಾವು ಯಾಕೆ ಹೇಳ್ತಿದ್ದೀವಿ ಅನ್ನೋದು ಅರ್ಥ ಮಾಡ್ಕೊಳ್ಳಲ್ಲ. ಇನ್ನೂ ಚೆನ್ನಾಗಿ ಹಾಡಲಿ ಅನ್ನೋ ಉದ್ದೇಶದಿಂದ ಹೇಳ್ತೀವಿ, ಅದು ಅರ್ಥ ಮಾಡ್ಕೊಳ್ಳಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದು ಈ ಜಗದ ನಿಯಮ.
ಖಂಡಿತ ಸರ್, ತಪ್ಪನ್ನ ತಿದ್ಕೊಂಡು ಹೋದರೆ ಅವ್ರಿಗೆ ಒಳ್ಳೇದು, ಇಲ್ಲ ಅಂದರೆ ಇನ್ನೂ ನೆಕ್ಸ್ಟ್ ಬೇರೆ ಬೇರೆ ತಪ್ಪುಗಳಾಗ್ತಾ ಇರ್ತವೆ.
ಹ್ಞೂ ಹ್ಞೂ ಹೌದು ಹೌದು
ಹೇಳೋರಿದ್ದಾಗ ಕೇಳೋರು ಇರಬೇಕು, ಕೇಳಲಿಲ್ಲ ಅಂದರೆ ಅವ್ರ ಹಣೆ ಬರ ಅಂತ ಸುಮ್ಮನಾಗೋದು.
ಹೌದು ಹೌದು ಹೌದು, ಅದಕ್ಕಾಗಿ ಸುಮ್ಮನಾಗ್ಬಿಟ್ವಿ ನಾವು. ಹೌದು ಸರ್.
ಮೇಡಮ್, ಇವಾಗ ನೀವು ಹೇಳಿ, ಈಗ ನಿಮ್ಮಿಬ್ಬರದು ಲವ್ ಮ್ಯಾರೇಜ್ ಅಂತ ಸರ್ ಹೇಳಿದ್ರು, ಯಾರು ಮೊದಲು ಪ್ರಪೋಸ್ ಮಾಡಿದ್ದು?
ಇವರೇ ಮಾಡಿದ್ದು.
ಯಾವಾಗಲೂ ಹುಡುಗರನ್ನೇ ಗಂಡಸರೇ ಪ್ರಪೋಸ್ ಮಾಡ್ತಿರ್ತಾರೆ, ಹಾಗೆ ಇದರಲ್ಲೂ ಕೂಡ ಅವ್ರೆ. ಎಷ್ಟು ವರ್ಷ ಆಯಿತು ಮೇಡಮ್ ನೀವು ಮದುವೆ ಆಗಿ?
ಹಾಗೆ ಮದುವೆ ಆಗಿ ಆಲ್ರೆಡಿ ಎಷ್ಟು, 23 ಆಯಿತಾ?
ಹ್ಞೂ
23.
23 ಇಯರ್ಸ್ ಆಯಿತಾ?
ಹಾಂ.
ಆ ಥರ ಏನು ಕಾಣಿಸಲ್ಲ. ಇನ್ನು ಇಬ್ಬರು ಹೆಂಗಾಗಿ ಇದ್ದೀರ?
ಇಲ್ಲ, ಆಲ್ರೆಡಿ
ನನ್ನ ಪ್ರಕಾರ ನಾನೊಂದು 7-8 ವರ್ಷ ಆಗಿದೆ ಅಂತ ಅಂದ್ಕೊಂಡೆ.
ಇಲ್ಲ, 23 ವರ್ಷ ಆಯಿತು ಇಲ್ಲಿಗೆ.
ಹ್ಞೂ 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 ಅವಾಗ ಎಷ್ಟು ಸರ್ ನಿಮಗೆ ವರ್ಷ?
ನಾನು 20.
20.
ಹ್ಞೂ ಹ್ಞೂ
ಓಹೋ, ಭಾಳ ಚಿಕ್ಕ ವಯಸ್ಸಲ್ಲೇ.
ಅಂದರೆ ಆವಾಗಿನ ಪರಿಸ್ಥಿತಿ ಏನಾಗಿತ್ತು ಅಂದರೆ, ಮನೇಲಿ ತಾಯಿ ಒಬ್ಬರೇ ಇದ್ದರು ಮಾಡೋದಕ್ಕೆ, ಅವ್ರಿಗೆ ಕಷ್ಟ ಆಗಬಾರ್ದು ಅನ್ನೋದು ನನ್ನ ಭಾವನೆ.
ಹ್ಞೂ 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 ಹ್ಞೂ
ಹಾಗಾಗಿ ನಮಗೆ ಗೊತ್ತಿಲ್ಲ, ಕೆಲಸ ಮಾಡ್ತಾ ಇರಬೇಕು, ಸೋಂಬೇರಿತನ ನನಗೆ ಗೊತ್ತಿಲ್ಲ, ಕೆಲಸ ಮಾಡಬೇಕು, ಇದಿಷ್ಟೇ ನಾನು ಕಲ್ತ್ಕೊಬಂದಿದ್ದು.
ಹ್ಞೂ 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 ಹ್ಞೂ
ಹಾಗಾಗಿ ಜನರು ನನಗೆ ತುಂಬ ಪ್ರೀತಿ ಕೊಟ್ಟರು.
ಹ್ಞೂ ಹ್ಞೂ
ಎಷ್ಟು ಮಟ್ಟಿಗೆ ಕೊಟ್ಟರು ಅಂತಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಹೌದು.
ನಾನು ಅದನ್ನು ತೋರಿಸ್ಕೊಳ್ಳೋಕ್ಕಾಗಲ್ಲ, ಮತ್ತು ಎಲ್ಲರೂ ಹೇಳೋಕ್ಕಾಗಲ್ಲ. ನಮಗಿಂಥ ವೇದಿಕೆಗಳು ಸಿಕ್ಕಿದಾಗ ನನಗೆ kushalnagar ಆಗ್ಬೋದು, ಪಿರಿಯಾಪಟ್ಟಣ ತಾಲೂಕು, hassan, arakalagudu, ಈ mandya, ಮೈಸೂರು, ಈ ಕೋಟೆ, ಈ karnataka ದ ಒಂದಷ್ಟು ಭಾಗದಲ್ಲಿ ಒಂದು ಮಂಗಳೂರಿಂದ ಹಿಡಿದು ಒಂದು ಒಳ್ಳೆ ಪ್ರೀತಿ ಹಾಗೂ ನಮ್ಮ ಈ ರಾಜ್ಯ ಬಿಟ್ಟು ಹೊರ ರಾಜ್ಯದಲ್ಲಿ ಕೇರಳ, ತಮಿಳುನಾಡಲ್ಲೆಲ್ಲ ನಾನು ಕಾರ್ಯಕ್ರಮ ಮಾಡಿದ್ದೀನಿ. ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಗೀತನೇ ಕಾರಣ. ಇಲ್ಲಾಂದಿದ್ರೆ ನಮ್ಗೆ ಯಾರು ಗುರುತು ಹಿಡಿಯೋರು ಇರಲಿಲ್ಲ. ಇವತ್ತು ನಿಜ ನಾನು ಎಷ್ಟೋ ಜನ ನಮ್ಮನ್ನು ಗೊತ್ತಿದ್ರು, ಎಷ್ಟೋ ಜನ TV house ಯಾರೂ ಬಂದೇ ಇರಲಿಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ಇವತ್ತು ನೀವೇ ಫಸ್ಟ್ ನಮ್ಮನ್ನು ಕರೆದು ನೀವು ಗುರುತಿಸಾಗಲೇ ನಮಗೆ ಗೊತ್ತು ಇಂಥವ್ರು ನೀವು ಅಂತ ಹೇಳಿ ನಿಮಗೆ ನಾವು ಋಣಿಯಾಗಿರಬೇಕು. ಅದು
ಸರ್, ತುಂಬ ದೊಡ್ಡ ಮಾತು ಸರ್. ಆಮೇಲೆ ಇನ್ನೊಂದು ವಿಷಯ ಕೇಳಬೇಕು ಸರ್, ನಿಮ್ಮದು ಒಂದು ಟ್ರೂಪ್ ಇದೆ ಅಂತ ಹೇಳಿದ್ರಿ, ಅದರ ಹೆಸರು ಹೇಳ್ಬೋದಾ?
ನಂದು ಟ್ರೂಫ್ ಬಂದು ಸ್ಟಾರ್ಟಿಂಗ್ ಬಂದು ನಾವು ಕಾವೇರಿ ಮ್ಯೂಸಿಕಲ್ ಅಕಾಡೆಮಿ ಅಂತ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನನ್ನ ಫ್ರೆಂಡ್ಸ್ ಅವಾಗೆಲ್ಲ ಪೇಮೆಂಟ್ ಯಾವುದೂ ಇರಲಿಲ್ಲ.
ಹ್ಞೂ
ನನ್ನ ಫ್ರೆಂಡ್ಸ್ ಒಂದಿಷ್ಟು ಜನಕ್ಕೆ ಒಂದು ಪ್ರೈಸಸ್ ಕೊಡ್ತೀವಿ, ಅಲ್ಲಿ ಕಾರ್ಯಕ್ರಮ ಮಾಡಿ ನೀವು ಅಂತಂತಿದ್ರು. ಅದು ಹಾರಂಗಿ ವಿಭಾಗದ ಜಾಗದಲ್ಲಿ, ನೀವೆಲ್ಲ ಗೊತ್ತಿ ಹಾರಂಗಿ ಜಲಾಶಯ, ಅದ್ರ ಪಕ್ಕದಲ್ಲಿ ಗಣಪತಿ ಕೂರಿಸಿದ್ರು. ಅಲ್ಲಿ ನಾನು ಕಾರ್ಯಕ್ರಮ ಮಾಡಿದಾಗ ಅವರೇ ಒಂದು ಹೆಸರು ಇಟ್ಬಿಟ್ಟಿದ್ರು, jenkar ಮ್ಯೂಸಿಕಲ್ ಅಂತ ಇಟ್ಟಿದ್ರು ಅವರು.
ಹ್ಞೂ ಹ್ಞೂ
ಆಮೇಲೆ ಆ ಕಾರ್ಯಕ್ರಮ ಅದ್ಭುತವಾಗಿ ಬಂತು. ಅಲ್ಲಿಂದ ಏನು ಮಾಡಿದ್ವಿ, ಅದೇ ಹೆಸರನ್ನ ಕಂಟಿನ್ಯೂಸ್ ಮಾಡೋಣ ಅಂತ ಹೇಳಿ ಆ ಹೆಸರನ್ನ ಅದನ್ನೇ ಹೆಸರನ್ನ ಇಟ್ಕೊಂಡ್ವಿ. ಒಂದು ಒಳ್ಳೆ ಹೆಸರು, ಇವತ್ತಿಗೂ ನನಗೆ ಆ ಹೆಸರು ನನ್ನ ಒಂದು ಮಟ್ಟಕ್ಕೆ ತೊಗೊಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ನನ್ನ ಸ್ನೇಹಿತರಿಗೆ ಮತ್ತು ಇನ್ನೂ ಹೇಳಬೇಕು ಅಂತಂದರೆ, ನನ್ನ ಜೊತೆ ಓದ್ತಿದ್ದ ಮಿಡ್ಲ್ ಸ್ಕೂಲಾಗಲಿ, ಹೈಸ್ಕೂಲಾಗಲಿ, ಕಾಲೇಜ್ ಮಟ್ಟದಲ್ಲಿ ನನ್ನ ಸಹಪಾಠಿಗಳಿಗೆ ನಾನು ಇವತ್ತಿಗೂ ಚಿರಋಣಿ. ಯಾಕೆಂದರೆ ಅವ್ರು ಹೇಳ್ತಿದ್ರು, ಮಗ ನೀನು ಹಾಡ್ತೀಯ, ಹಾಡು ಹಾಡು ಅಂತಿದ್ರು. ಅವ್ರು ಹೇಳಿದ್ದಕ್ಕೆ ನಾನು ಇವತ್ತು ಸಿಂಗರ್ ಆಗಿ ನಿಂತಿದ್ದೀನಿ. ಎಲ್ಲ ದೇವ್ರ ಕೃಪೆ, ನನ್ನ ಫ್ರೆಂಡ್ಸ್ಗಳ ಇದು ಸಪೋರ್ಟು ಮತ್ತು ಸ್ನೇಹಿತರ ಸಪೋರ್ಟು.
ತುಂಬ ಒಳ್ಳೆಯ ವಿಷಯ ಸರ್, ತುಂಬ ಧನ್ಯವಾದಗಳು ಕೂಡ. jenkar orchestra ನ ನಾನು ನೋಡಿದ್ದೀನಿ, 2-3 ಸರಿ ನೋಡಿದ್ದೀನಿ. ಎಲ್ಲಿ ಅಂದರೆ ಅಲ್ಲಿ ಒಂದು ಸರಿ ನೋಡಿದ್ದೀನಿ, ಒಂದು ಸರಿ ನೋಡಿದ್ದೀನಿ.
ಹೌದು,
ಸೊ ಖುಷಿ ಆಯಿತು.
ನಾನು hassan, ಚನ್ನರಾಯಪಟ್ಟಣ ಮತ್ತು arakalagudu ಇಲ್ಲಿ ರೆಗ್ಯುಲರು ನನ್ನದೇ ಆದ ಒಂದು ಸ್ನೇಹಿತರ ಬಳಗ ಇದೆ.
ಹ್ಞೂ
ಅವರು ಯಾವತ್ತೂ ನಮ್ಮನ್ನು ಬಿಟ್ಟು ಕಾರ್ಯಕ್ರಮಗಳು ಮಾಡಲ್ಲ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡುವಾಗ ನಮ್ಗೆ ಅದು ಆಹ್ವಾನ ಬಂದೇ ಬರುತ್ತೆ.
ಹ್ಞೂ
ಪ್ರೀತಿಯಿಂದ ನಾವು ಹೋಗಿ ಮಾಡಿಕೊಟ್ಬಿಟ್ಟು ಬರ್ತೀವಿ.
ಸರ್, ಇವಾಗ ನಿಮ್ಮ ಟೀಮಲ್ಲಿ ಟೋಟಲ್ ಎಷ್ಟು ಜನ ಇದ್ದಾರೆ ಸರ್?
ನನ್ನ ಟ್ರೂಫಲ್ಲಿ ಆಲ್ಮೋಸ್ಟ್ ಡ್ಯಾನ್ಸರ್ಸು ಮತ್ತು ಸಿಂಗರ್ಸ್ ಎಲ್ಲ ಸೇರಿ ಒಂದು 25 ಜನ ಗಂಟನೂ ಇದ್ದಾರೆ.
ಓ, ನಿಮ್ಮ ಜೊತೆ ಡ್ಯಾನ್ಸರ್ಸು ಇದ್ದಾರೆ.
ಹಾಂ, ಇದ್ದಾರೆ ಇದ್ದಾರೆ.
ಹಾಂ, ಸೂಪರ್ ಸರ್.
ಅವ್ರು ಚಿಕ್ಕ ಮಕ್ಕಳಿಂದನೂ ಇವತ್ತು ಗಂಟನೂ ದೊಡ್ಡದಾಗಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದನೂ ಇವತ್ತು ಗಂಟನೂ ನನ್ನ ಜೊತೆಲೇ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಜೊತೆಲೇ ಇದ್ದಾರೆ.
ಅಶ್ವಿನ್ ಅಂದ್ಬಿಟ್ಟು ಸುಂಟಿಕೊಪ್ಪದ ಟ್ರೂಫ್ ಅವರು ನನ್ನ ಜೊತೆನೇ ಯಾವಾಗಲೂ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನ್ನ ಜೊತೆ ಇನ್ನೊಬ್ಬ ಹುಡುಗ ಅಭಿ ಅಂತ, ಮತ್ತು ನನ್ನ ಮಗ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾನು ಇವತ್ತು ಅವ್ನು ನೆನೆಸ್ಕೊಳ್ಳೇಬೇಕು. ನನಗೆ ಅವನು ಸ್ವಲ್ಪ ಚಿಕ್ಕವನಿಂದನೂ ಅವನಿಗೂ ಡ್ರಮ್ಸ್ ತುಂಬ ಆಸಕ್ತಿ ಇತ್ತು.
ಹ್ಞೂ ಹ್ಞೂ
ಇವತ್ತು ಒಂದು ಡ್ರಮ್ಸ್ ಮಾಡ್ಸೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀನಿ, ಅವನು ಆಗಿದ್ದಾನೆ.
ಹ್ಞೂ ಹ್ಞೂ
ಮತ್ತು ಇವತ್ತು ಅವನು ಎಲ್ಲ ಜವಾಬ್ದಾರಿ ಅವನು ಹೊತ್ಕೊಂಡು ನಮ್ಗೆ ಇವತ್ತು ಯಾವುದೇ ರಿಸ್ಕ್ ಕೊಡ್ದಂಗೆ ಪ್ರತಿಯೊಂದು ಕೆಲಸನೂ ಅವ್ನು ಮಾಡ್ಕೊಂಡು ಹೋಗ್ತಿದ್ದಾನೆ.
ಹ್ಞೂ ಹ್ಞೂ
ನಮ್ಮ ಟ್ರೂಫಲ್ಲಿ ಒಂದು 25 ಜನ ಮೆಂಬರ್ಸ್ ಇದ್ದಾರೆ.
ಹ್ಞೂ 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 ಸರ್, ಇವಾಗ ನಿಮ್ಮ ಸ್ವಂತ ಊರು ಯಾವುದು ಮತ್ತು ಇವತ್ತು ನೀವು bengaluru ಲ್ಲಿದ್ದೀರಾ, ಮಲ್ಲೇಶ್ವರಂ ಏರಿಯಾದಲ್ಲಿದ್ದೀರಾ, ನಿಮ್ಮ ಸ್ವಂತ ಊರು ಯಾವುದು ಮತ್ತು ನೀವು ಎಲ್ಲೆಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀರಾ ಸರ್?
ನಂದು ಸ್ವಂತ ಊರು ಬಂದು kodagu ಜಿಲ್ಲೆ kushalnagar, ಫಸ್ಟ್ ಬ್ಲಾಕ್ ಬೈಚನಹಳ್ಳಿಲಿರೋದು. ನಾನು ತುಂಬ ಊರುಗಳಲ್ಲಿ kushalnagar, ಕೊಡಗಿನ ಸುತ್ತಮುತ್ತ ಮತ್ತು ಮೈಸೂರು ಜಿಲ್ಲೆ, ಪಿರಿಯಾಪಟ್ಟಣ, ಅದು ನನಗೆ ತುಂಬ ತುಂಬ ಹೆಸರು ತಂದು ಕೊಟ್ಟಿದ್ದು ಜಾಗ ಪಿರಿಯಾಪಟ್ಟಣ. ತುಂಬ ಜನರ ಪ್ರೀತಿ ಕಳಿಸಿ ಕೊಟ್ಟಿದ್ದಂಥದ್ದು ನನಗೆ ಪಿರಿಯಾಪಟ್ಟಣ ಭಾಗದಲ್ಲಿ ತುಂಬ ಹೆಸರು ಬಂತು. ಅದಾದಮೇಲೆ arakalagudu ಭಾಗದಲ್ಲಿ, hassan ಲ್ಲಿ, holenarasipura, ಚನ್ನರಾಯಪಟ್ಟಣ, ಈ ಕಡೆ ಕೆ ಆರ್ ನಗರ, ಹುಣಸೂರು, ಮೈಸೂರು, ಈ ಕಡೆ ಕೋಟೆ, mandya ಮತ್ತು bengaluru, ಇಲ್ಲಿ ಈ ಭಾಗದಲ್ಲೆಲ್ಲ ಕಡೆ ನಾನು ಕಾರ್ಯಕ್ರಮ ಮಾಡಿದ್ದೀನಿ.
ಸೊ ಹೆಚ್ಚು ಕಡಿಮೆ ಇಡೀ karnataka ಸುತ್ತಾಡಿದ್ದೀರಾ, ಇನ್ನು ಮುಂದೆ ಕೂಡ ಸುತ್ತಾಡ್ತೀರಾ.
ಹೌದು ಹೌದು ಹೌದು. ಇಲ್ಲ, ತಾಯಿ ಸರಸ್ವತಿ ಎಲ್ಲೆಲ್ಲಿ ಓಡಾಡಿಸ್ತಾಳೆ ಅಲ್ಲೆಲ್ಲ ಓಡಾಡ್ಬೇಕು ಅಷ್ಟೇ.
ತುಂಬ ಖುಷಿ ಆಯಿತು ಸರ್. ಇಲ್ಲ, ಒಳ್ಳೆ ವಿಷಯ. ಅಂದರೆ ನಾವು ಮಾಡೋ ಕೆಲಸದ ಮೇಲೆ ಆಸಕ್ತಿ ಇದ್ದರೆ ನಾವು ಎಲ್ಲಿಂದ ಎಲ್ಲಿಗೆ ಹೋಗೋದಕ್ಕೂ ಕೂಡ ರೆಡಿ ಇರ್ತೀವಿ ನಾವು.
ಹೌದು ಹೌದು
ಯಾವುದೇ ಮುಜುಗರ ಅಥವಾ ಇದು ಬೇಜಾರು ಅಂತ ಅಂದ್ಕೊಂಡು ಹೋಗಲ್ಲ, ಖುಷಿಯಾಗಿ ಹೋಗ್ತೀವಿ.
ಹೌದು ಹೌದು.
ಆಸಕ್ತಿ ಇರಬೇಕು ಯಾವಾಗಲೂ.
ನಂದೊಂದು ಆಸೆ ಏನು ಗೊತ್ತಾ ಸರ್, ಸಂಗೀತನ ಪ್ರೀತಿ ಮಾಡೋದ್ಕಿಂತ ತುಂಬ ಆರಾಧಿಸ್ಬೇಕು, ಅವಾಗ ಮಾತ್ರ ಕೈ ಹಿಡೀತದೆ.
ಹ್ಞೂ
ಇಲ್ಲ ಅಂತಂದರೆ ಇತ್ತೀಚಿನ ದಿನಗಳೇನಾಗಿದೆ, ಸಂಗೀತ ಅನ್ನೋದು ಒಂಥರ ಏನೋ ಒಂಥರ ಫ್ಯಾಷನ್ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಅದಾಗಬಾರ್ದು, ಪ್ರೀತಿಸ್ಬೇಕು. ಪ್ರೀತಿಸಿದಾಗಲೇ ತಾಯಿ ಸರಸ್ವತಿ ನಮ್ಮನ್ನು ಕೈ ಹಿಡ್ಕೊಂಡು ಕಾಪಾಡ್ತಿರ್ತಾರೆ.
ಹೌದು.
ಹಂಗಾಗಿ ನಾನು ಸಂಗೀತನ ತುಂಬ ಪ್ರೀತಿಸ್ತೀನಿ. ಯಾಕಂದರೆ ಇವಾಗ ಸಂಗೀತ ನನಗೆಲ್ಲ ಕೊಟ್ಟಿರೋದೇ ಸಂಗೀತ. ಹಾಗಾಗಿ ನಾನು ಸಂಗೀತನ ತುಂಬ ಪ್ರೀತಿ ಮಾಡ್ತೀನಿ.
ಧನ್ಯವಾದಗಳು ಸರ್. ಇವಾಗ ನಾವು ಕಾರ್ಯಕ್ರಮ ನಮ್ಮ ಈಗ ಇಂಟರ್ವ್ಯೂನ ಎಂಡ್ ಮಾಡೋ ಸಮಯ. ಚಿಕ್ಕದಾಗಿ ಮಾಡಿದ್ವಿ, ಇನ್ನೊಂದು ಸರಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಮಾಡೋಣ. ನಿಮ್ಮದೊಂದು ಟೀಮ್ ಇರುತ್ತಲ್ಲ, ಟೀಮ್ಸ್ ಜೊತೆಗೆ ನಿಮ್ಮ ಟೀಮ್ ಜೊತೆಗೆ ಮಾಡೋಣ.
ಹೌದು,
ಈಗ ಎಂಡಿಂಗು ಯಾವ ಸಾಂಗ್ ಮೂಲಕ ನೀವು ಎಂಡ್ ಮಾಡ್ತೀರಾ? ನೀವು ಒಂದು ಥಿಂಕ್ ಮಾಡಿ, ಒಂದು ಲಾಸ್ಟಿಗೆ ಒಂದು ಪಲ್ಲವಿ, ಇಲ್ಲ ನೀವು ಹಾಡೋದಾದರೆ ಒಂದು ಚರಣನ ಸೇರಿಸಿ ಹಾಡ್ಬೋದು.
ಓಕೆ ಸರ್. ಇಲ್ಲ, ನಮ್ಮ ತುಂಬ ಭಾಳ ಪ್ರೀತಿಯಿಂದ ನಿಜವಾಗ್ಲೂ ಎಷ್ಟೋ ಜನ ಯೂಟ್ಯೂಬರ್ಸ್ ಇದ್ದರು, ಯಾರು ನಮ್ಮನ್ನು ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಿದ್ರು, ನಮ್ಮನ್ನು ಯಾರು ಗುರುತು ಹಿಡಿತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ.
ಹ್ಞೂ
ಹಾಗಂತ ನಾನೇನು ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು. ಅವ್ರು ಗುರ್ತು ಹಿಡಿತಾರೆ, ಅದು ಮಾಡ್ತಾರೆ ಅಂಥೇಳಿ ನಾವೇನು ಹೋಗಬಾರ್ದು. ನಮ್ಮ ಕೆಲಸ ನಾವು ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಅನಿಸಿಕೆ ಅನ್ನೋದಕ್ಕಿಂತನೂ ಹಠ ನಂದು. ನನ್ನ ಕೆಲಸ ನನ್ನ ಕೆಲಸದಲ್ಲಿ ನಾನು ಫಲ ಕಾಣಬೇಕೇ ಹೊರತು ಬೇರೆ ಇದರಲ್ಲಿ ಫಲ ಕಾಣಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ನಾನು ಯಾರು ನೋಡಲಿ ಬಿಡ್ದೋಗ್ಲಿ ಅನ್ನೋ ತೊಂದರೆ ಇಲ್ಲ, ನಾನು ತಲೆನೇ ಕೆಡಿಸ್ಕೊಳ್ತಿರ್ಲಿಲ್ಲ. ನಿರಂತರವಾಗಿ ಹಾಡು ಹಾಡ್ಕೊಂಡು ಹೋಗ್ತಾಯಿದ್ವಿ. ಇವತ್ತು ನೀವು ನಮ್ಮನ್ನು ಗುರುತಿಸಿ ಇಲ್ಲಿ bengaluru ಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮನ್ನು ಗುರುತು ಮಾಡಿ ನಿಮ್ಮ ಇದನ್ನು ನಾವು ಏನು ಹೇಳಬೇಕು ಅದನ್ನು ಕೃತಜ್ಞತೆ ತೀರ್ಸೋಕ್ಕಂತೂ ಆಗಲ್ಲ. ಮನುಷ್ಯನಿಗೆ thanks ಹೇಳಿದ ತಕ್ಷಣ ತೀರಲ್ಲ. ಯಾವತ್ತೂ ನಿಮ್ಮ ಪ್ರೀತಿ ನಮ್ಮ ಜೊತೇಲಿ ಇದ್ದೇ ಇರುತ್ತೆ.
ತುಂಬ ದೊಡ್ಡ ಮಾತು ಸರ್. ಇರಲಿ ಸರ್, ಈಗ ನನ್ನ ಒಂದು ಕರ್ತವ್ಯ ಅಂತ ಮಾಡ್ತಿದ್ದೀನಿ. ನಾನು ಯೂಟ್ಯೂಬ್ ಶುರು ಮಾಡೋದು ನೀವು ಹೇಳಿದ್ರಿ, ಸಂಗೀತದ ಲೋಕಕ್ಕೆ ಇಳಿದ ಮೇಲೆ ಸಂಗೀತ ಅಂದರೆ ಹಾಡು ಹಾಡ್ಕಂಡೇ ನಾವು ಜನಸೇವೆ ಮಾಡಬೇಕು ಅಂತ.
ಹೌದು.
ಅದೇ ಥರ ಯೂಟ್ಯೂಬ್ಗೆ ಇಳಿದ ಮೇಲೆ ನಾವು ಈ ಯೂಟ್ಯೂಬ್ಗೆ ಏನೇನು ಕಂಟೆಂಟ್ ಕೊಡಬೇಕು ಅದನ್ನು ಕೊಟ್ಟೇ ಮಾಡಬೇಕು. ಅದ್ರ ಜೊತೆಗೆ ನಾವು ಈ ಥರದನ್ನೆಲ್ಲ ಗುರುತಿಸಿ ಮಾಡಿದ್ರೇ ಒಂದು ಬೆಲೆ ಸರ್. ಇಲ್ಲಾಂದರೆ ನಾವು ಸ್ವಾರ್ಥಿ ಆಗಬಾರ್ದು. ಯಾರೋ ದುಡ್ಡು ಕೊಟ್ಟವ್ರನ್ನ ಮಾತ್ರ ಇಂಟರ್ವ್ಯೂ ಮಾಡೋದಲ್ಲ ಅಲ್ವಾ?
ಹೌದು ಹೌದು ಹೌದು.
ಯಾರೋ ನಮಗೇನೋ ಕರೀತಾರೆ, ದುಡ್ಡು ಕೊಡ್ತಾರೆ, ಅಥವಾ ನಮಗೆ ಇನ್ನೊಂದೇನೋ ಗೌರವ ಕೊಡ್ತಾರೆ ಅಂತ ನಾವು ಮಾಡೋದಲ್ಲ.
ಹ್ಞೂ ಹೌದು ಹೌದು.
ನಾವು ಗುರುತಿಸ್ಬೇಕಾಗಿರೋದನ್ನು ಗುರುತಿಸಿದ್ರೆ ನಮಗೊಂದು ದೇವರು ಬೆಲೆ ಕೊಡ್ತಾನೆ.
ಅದು ನಿಜ, ಅದು ನಿಮ್ಮ ಪ್ರಾಮಾಣಿಕತೆ. ಎಲ್ಲರೂ ಈಗಿನ ಕಾಲದಲ್ಲಿ ಈ ಥರದವ್ರನ್ನ ನಾವು ತುಂಬ ವಿರಳ ನಾವು ನೋಡೋದು ಇಂಥವ್ರನ್ನ. ನಿಮಗೆ ನಾವು ಕೃತಜ್ಞತೆ ಆಗಿರಬೇಕು. Thank you.
Thank you sir, thank you.
ಹ್ಞೂ
Madam ಆದರೆ ಒಂದು ಒಳ್ಳೆಯ ಸಂದೇಶ ಕೊಟ್ಟರು, ಅದನ್ನು ನಾನು ತಲೆಯಲ್ಲಿ ಇಟ್ಕೊಂಡಿದ್ದೀನಿ, ಮುಂದೆ ಇಟ್ಕೊತೀನಿ.
ಹೌದು. ಇಲ್ಲ, ಮನುಷ್ಯನಿಗೆ ಏನು ಕಾಣಿಸ್ಕೋಬೇಕು, ಇವತ್ತು ಏನೇನೋ ಮಾಡದೆ ಹೋದವರೆಲ್ಲ ನಾನು ಅದು ಮಾಡಿದೆ ಇದು ಮಾಡಿದೆ ಅಂತಾರೆ. ನಿಮ್ಮಂಥವ್ರು ಮುಂದೆ ಬಂದು ಕಾಣಿಸ್ಕೊಂಡಾಗಲೇ ಅದಕ್ಕೆ ಒಂದು ಬೆಲೆ ಸಿಗೋದು. ಕಾಣಿಸ್ಕೊಳ್ಳಿ, ನೀವು ಕಾಣಿಸ್ಕೋಬಿಡಿ ಅಂತ ಏನೂ ಇಲ್ಲ, ಕಾಣಿಸ್ಕೊಂಡಾಗಲೇ ಅದಕ್ಕೊಂದು ಚಂದ ನಮಗೂ.
ಖಂಡಿತ ಸರ್, ನಿಮ್ಮ ಒಂದು ಸಲಹೆನ ನಾನು ಪರಿಗಣಿಸ್ತೀನಿ.
ಹ್ಞೂ
ಒಂದು ದೊಡ್ಡ ಮಟ್ಟಕ್ಕೆ ಸಾಧನೆ ಅಂತ ಆದಾಗ ನಾನು ಕಾಣಿಸ್ಕೊತೀನಿ ಸರ್.
ಇಲ್ಲ, ನಾವು ನಿಜ ಕಲಾವಿದರು, ನಮ್ಮ ಮನಸ್ಸೊಳಗೆ ಏನಿಲ್ಲ, ನಾವು ಎಲ್ಲರನ್ನೂ ಪ್ರೀತಿ ಮಾಡ್ತೀನಿ. ಒಂದಷ್ಟು ಜನ ನನಗೆ ಯಾಕೆಂದರೆ ಅದು ಹೇಳ್ಬಾರ್ದು ಇವಾಗ ಇಲ್ಲಿ, ನಾನು ಯಾವ ಕಲಾವಿದರು ಹಸ್ಕೊಂಡು ಮಲಗಬಾರ್ದು, ಇದು ನನಗೆ ಗೊತ್ತಿರೋದು, ನಾನು ಕಲ್ತಿರೋ ಪಾಠ.
ಹ್ಞೂ
ಹಂಗಾಗಿ ನಾನು ಎಷ್ಟು ಜನ ಕಲಾವಿದರು ಬಂದ್ರೂ ಅದನ್ನು ಹೇಳ್ಕೊಬಾರ್ದು. ನಾನು ಯಾವ ಕಲಾವಿದ್ರೂ ಸುಮ್ಮನೆ ಕಳ್ಸೋಕ್ಕೆ ನನಗೆ ಇಷ್ಟನೇ ಆಗಲ್ಲ ಅದು. ಯಾಕೆಂದರೆ ನಾವು ಅನುಭವಿಸಿದ್ನ ಇನ್ನು ಅವ್ರು ಅನುಭವಿಸ್ಬಾರ್ದು. ಎಲ್ಲರೂ ಸಂತೃಪ್ತರಾಗಿ ಕಲಾವಿದರು ಜೀವನ ಮಾಡಬೇಕು ಅನ್ನೋದು ನನ್ನ ಒಂದು ಆಶಯ. ಅದು ಹಾಗೆ ಹಿಂಗೆ ಚೆನ್ನಾಗಿರಲಿ ಅನ್ನೋದು ನನ್ನೊಂದು ಆಸೆ. ನೀವು ಚೆನ್ನಾಗಿರಬೇಕು.
ಖಂಡಿತ ಸರ್, ನಿಮ್ಮ ಒಂದು ಈ ಮಾತಿದೆಯಲ್ಲ ಅದು ಯಾವತ್ತೂ ನಾನು ಮರೆಯಲ್ಲ, ಇಟ್ಕೊಂಡಿರ್ತೀನಿ ಸರ್.
ಈಗ ಒಂದು ಹಾಡು ನಿಮಗೋಸ್ಕರ.
ಹಾಡಿ ಸರ್.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನಿನ್ನ ಬದುಕಲ್ಲಿ ನೀ ಎಂದು ಉಸಿರಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಬೆಳಕಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಒಂದೇ ನಿಮಿಷ ಮೇಡಮ್, ಅದು ಯಾಕೋ ನನಗೆ ಸತ್ವ ಬರ್ತಾ ಇಲ್ಲ.
ಜೊತೆಯಾಗಿ
ಹಂಗೆ ಒಂದೆರಡು ಸ್ಟೆಪ್ಪು ನಿಮ್ಮ
ಅವ್ವ
ಅದು ಸಪ್ಪೆ ಆಗ್ತಾ ಇದೆ ಊಟದಲ್ಲಿ.
ರಾಕ
ಏಕೆಂದರೆ ಈಗ ಮೇಡಮು ಆ್ಯಕ್ಚುಲಿ ನನಗೆ ನಾನು ಸ್ಟಾರ್ಟಿಂಗ್ ನೀವಿಬ್ಬರು ಗಂಡ ಹೆಂಡತಿ ಅಂತ ಅಂದ್ಕೊಳ್ಳಿಲ್ಲ, ಟು ಬಿ ವೆರಿ ಫ್ರ್ಯಾಂಕ್. ಇವಾಗ ನೀವು ಇಬ್ಬರು ಗಂಡ ಹೆಂಡತಿ ಇದ್ದೀರಾ. ಸೊ ಇವಾಗ ಸ್ಟೆಪ್ ಹಾಕೋದ್ರಲ್ಲಿ ತಪ್ಪೇ ಇಲ್ಲ.
ಇಲ್ಲ
ಇವಾಗ ನೀವು ಮೈಕನ್ನು ನೀವು ಹಾಕ್ಕೊಳ್ಳಿ, ಅದನ್ನು ಸರ್ಗೆ ಇದು ಕೊಡ್ತೀನಿ. ಇದು ನೀವು ಇಟ್ಕೊಂಡು ಆಡ್ತೀರಾ ಅಥವಾ ಹೆಂಗೆ?
ಹೆಂಗೆ?
ಹಾಕೊಂಬಿಡಿ, ಯಾಕೆಂದರೆ ಸ್ಟೆಪ್ ಹಾಕೋದಲ್ವಾ.
ಅಯ್ಯಯ್ಯೋ, ಸ್ಟೆಪ್ ಅಲ್ಲ,
ಸ್ಟೆಪ್ಪು ಬರಲ್ಲ,
ಇಲ್ಲ, ಸಿಂಪಲ್ ಆಗಿ ಏನು ಗೊತ್ತಾ, ಸ್ಟೆಪ್ ಅಂದರೆ ಇವು ಈ karnataka DKDನಲ್ಲಿ ಕುಡಿತಾರ ಆ ಥರ ಎಲ್ಲ ಬೇಡ.
ಸ್ಟೆಪ್ ಅಲ್ಲ, ಹಂಗೆ ಕೈ ಹಿಡ್ಕೋತೀವಿ ಸರ್. ಹಾಂ ಹಾಂ, ಓಕೆ ಓಕೆ, ಹ್ಞೂ ಸರಿ.
ಸುಮ್ಮನೆ ಹಿಂಗೆ ಹಿಂಗೆ ಮೂಮೆಂಟು ಈ ಥರ ಈ ಥರದ್ದು ಮಾಡಿ.
ಅದೆಲ್ಲ ಓವರ್ ಆಗಲ್ಲ ಅಂತ.
ಸಾವು ಸರ್.
ಏನಾಗಲ್ಲ ಮೇಡಮ್. ಇವಾಗ ಏನು ಗೊತ್ತಾ, ನಾನು ಹೇಳ್ತೀನಿ ಕೇಳಿ, ಅಲ್ವಾ, ಒಂದು ಸ್ಟೆಪ್ ಇದ್ರೆ ಚೆನ್ನಾಗಿರುತ್ತೆ. ಈ ಸಾಂಗ್ ಹಾಡಿದ್ರಲ್ಲ ಜೊತೆಯಾಗಿ, ತುಂಬ ಚೆನ್ನಾಗಿ ಬಂತು.
ಓ ಹ್ಞೂ ಹ್ಞೂ
ಇಬ್ಬರು ಒಂದು ಸಿಂಪಲ್ ಸ್ಟೆಪ್ಪಲ್ಲಿ ಮೂಮೆಂಟ್ ಕೊಟ್ಟಿದ್ರೆ.
ನಾನು ಸ್ಟೆಪ್ ಅಂತೂ ಹಾಕಲ್ಲ.
ಹಾಗೆ ತಿರುಗಿಸ್ಬಿಡ್ತೀನಿ ಸರ್.
ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ.
ಓಕೆ, ಹಿಂಗೆ ಹಿಡ್ಕೊ sir.
ನೀವು ಇದು ಮಾಡಿ, ಧೈರ್ಯ ತಪ್ಪೇನಿಲ್ಲ.
Sir ready sir?
Ready ಇದೆ, ರೆಡಿ ಇದೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಉಸಿರಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಬೆಳಕಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಯಾವಾಗಲೂ ಜೊತೆಲಿ ಕೈ ಹಿಡ್ಕೊಂಡಿರಿ, ಬಿಡಬೇಡಿ. ಖುಷಿ ಆಯಿತು. ಓಕೆ ಸರ್, ಧನ್ಯವಾದಗಳು. ಎಂಡ್ ಮಾಡೋಣ.
ಬಹಳ ಪ್ರೀತಿಯಿಂದ ನಮ್ಮನ್ನು ಇಲ್ಲಿ ಯೂಟ್ಯೂಬರ್ ಆಗಿರ್ತಕ್ಕಂತಹ Nanu Ontiyalla ಈ ಚಾನಲ್ ಅವರು ನಮ್ಮನ್ನು ಇವತ್ತು ಇಂಟರ್ವ್ಯೂ ಮಾಡಿದ್ದಾರೆ. ಅವ್ರಿಗೆ ಶುಭವಾಗಲಿ, ಅವ್ರ ಎತ್ತರಕ್ಕೆ ಬೆಳೀಲಿ ಅನ್ನೋದು ನಮ್ಮ ಆಸೆ. ಎಲ್ಲರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ನಾನು ಪ್ರೀತಿಯಿಂದ ಕೇಳ್ಕೊಳ್ತೀನಿ. Thank you.